ಇವತ್ತು ಒಂದು ಚಿಕ್ಕ ವಿಡಿಯೋವನ್ನು ಮಾಡಬೇಕು ಅಂತೇಳಿ ನಿಮ್ಮೊಂದಿಗೆ ಬಂದಿದ್ದೇನೆ. ಒಂದು ಕನ್ನಡ ಫಾರ್ಮಕಾಲಜಿಯ ಒಂದು ಚಿಕ್ಕ ವಿಚಾರವನ್ನು ನಿಮ್ಗೆ ಹೇಳಿಬಿಟ್ಟು, ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಒಂದು ಸಣ್ಣದಾದಂತಹ ಒಂದು ವಿಷಯವನ್ನು ತೆಗೆದುಕೊಂಡು ಚರ್ಚೆ ಮಾಡಿ ನಿಲ್ಲಿಸ್ತಾ ಇದ್ದೇನೆ. ಈಗ ನಾವು ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ಸ್ ಆ್ಯಕ್ಷನ್ ಇದರ ಬಗ್ಗೆ ನಾವು ಭಾಳಷ್ಟು ಚರ್ಚೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ರೋಗಗಳು, ಆ ರೋಗಗಳಿಂದ ಆಗುವಂತಹ ಬದಲಾವಣೆಗಳು, ಇದರ ಬಗ್ಗೆ ಮಾತಾಡ್ತಾ ಇದ್ದೇವೆ. ಈಗ ಹಾರ್ಟ್ ಡಿಸೀಸ್ ಇತ್ತು ಅಂತ ಇಟ್ಕೊಳ್ಳಿ, ಅಂದರೆ ಈ ಹೃದಯ ತನ್ನ ಕಾರ್ಯವೈಖರಿಯನ್ನು ಸ್ವಲ್ಪ ಫೇಲ್ಯೂರ್ ಆಗಿದೆ, ಅಥವಾ ಈ ಒಂದು ಪಂಪ್ ಏನಿರುತ್ತೆ, ಹಾರ್ಟ್ ಅನ್ನೋದು ಒಂದು ಪಂಪ್, ಅದೇನು ಮಾಡುತ್ತೆ, ಈ ದೇಹಕ್ಕೆಲ್ಲನೂ ಈ ರಕ್ತವನ್ನು ಪಂಪ್ ಮಾಡ್ತಾ ಇರುತ್ತೆ. ಇಂತಹ ಒಂದು ಹಾರ್ಟ್, ಇಂತಹ ಒಂದು ಹೃದಯ ಏನಾದರೂ ಸ್ವಲ್ಪ ಕಾರ್ಯವೈಖರಿನಲ್ಲಿ ವ್ಯತ್ಯಾಸ ಆದರೆ ಅದರ ಒಂದು ಎಫಿಷಿಯನ್ಸಿ ಅಂತ ಹೇಳ್ತೀವಿ, ಅದು ಕಡಿಮೆ ಆದಾಗ ಔಷಧಗಳ ಆ್ಯಕ್ಷನ್ಸ್ ಅಂದರೆ ಔಷಧಗಳ ಗುಣಗಳು ಯಾವ ರೀತಿ ಬದಲಾವಣೆ ಆಗ್ತವೆ, ಇದ್ರ ಬಗ್ಗೆ ಒಂದು ಸಣ್ಣ ಒಂದು ವಿಚಾರವನ್ನು ಹೇಳಿ ನಾನಿವತ್ತು ಮುಗಿಸ್ತಾ ಇದ್ದೇನೆ. ನಿಮಗೆ ಗೊತ್ತಿರೋ ಹಾಗೆ ಪ್ರತಿಯೊಂದು ಅಂಗವೂ ಕೂಡ ಅದರೇ ಆದಂತಹ ಒಂದು ವಿಶಿಷ್ಟವಾದ ಕೆಲಸ ಮಾಡುತ್ತೆ. ಹಾಗೆಯೇ ಈ ಒಂದು ಹೃದಯ ವಿಶಿಷ್ಟವಾದ ಒಂದು ಕೆಲಸ ಏನು ಮಾಡುತ್ತೆ ಅಂದರೆ ರಕ್ತವನ್ನು ಪುಷ್ ಮಾಡೋದು, ರಕ್ತವನ್ನು ನೂಕ್ತಾ ಇರುತ್ತೆ. ಎಲ್ಲೆಲ್ಲಿಗೆ ನೂಕುತ್ತೆ? ದೇಹದ ಪ್ರತಿಯೊಂದು ಭಾಗಕ್ಕೂ ರಕ್ತವನ್ನು ನೂಕುತ್ತೆ, ಅಂದರೆ ಪುಷ್ ಮಾಡುತ್ತೆ ಅಥವಾ ಪಂಪ್ ಮಾಡುತ್ತೆ. ಹೀಗೆ ಮಾಡೋದು ಕಡಿಮೆ ಆದರೆ ಏನಾಗುತ್ತೆ ಏನಾಗುತ್ತೆ ಅಂತಂದರೆ ಸರಿಯಾದ ಒಂದು ಜಾಗಕ್ಕೆ ಎಲ್ಲಿ ರಕ್ತ ಹೋಗಬೇಕು ಅಲ್ಲಿ ಹೋಗೋದಿಲ್ಲ. ಯಾಕಂದರೆ ಔಷಧ ತಮ್ಮ ದೇಹಕ್ಕೆ ಸೇರಬೇಕು, ಅಬ್ಸಾರ್ಪ್ಷನ್ ಅಂತ ಹೇಳ್ತೀವಿ, ಸರಿನಾ? ಈ ಒಂದು ಅಬ್ಸಾರ್ಪ್ಷನ್ ಆಗೋದಕ್ಕೆ ರಕ್ತ ಅಲ್ಲಿ ಹೋಗಬೇಕು, ಪರ್ಫ್ಯೂಷನ್ ಆಗಬೇಕು, ಸರಿನಾ? ಅಂದರೆ ಆ ಒಂದು ಜಿ ಐ ಟಿಗೆ, ಅಂದರೆ ಈ ನಮ್ಮ ಏನು ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಟ್ರ್ಯಾಕ್ಟ್ ಇದೆ ಅಥವಾ ಜೀರ್ಣಾಂಗ ಏನಿದೆ, ಆ ಜೀರ್ಣಾಂಗಕ್ಕೆ ಸರಿಯಾದ ಒಂದು ಬ್ಲಡ್ ಸಪ್ಲೈ ಆಗದೇ ಇದ್ದರೆ ಆಗ ರಕ್ತ ನಮ್ಮ ದೇಹವನ್ನು ಸೇರುವುದಿಲ್ಲ, ಸರಿನಾ? ಆಮೇಲೆ ಮ್ಯುಕೋಸಲ್ ಎಡಿಮಾ ಆಗಿರುತ್ತೆ, ಸರಿನಾ? ಅಂದರೆ ಈ ಮೇಲ್ಮೈ ಪದರ ಏನಿರುತ್ತೆ ಜಿ ಐ ಟಿದು, ಅಂದರೆ ಜ ಜೀರ್ಣಾಂಗದ ಒಂದು ಮೇಲ್ಮೈ ಪದರ ಮ್ಯುಕೋಸ ಏನಿರುತ್ತೆ ಅದು ಊದ್ಕೊಂಡಿರುತ್ತೆ. ಊದ್ಕೊಂಡಾಗ ಆಗ ಅಲ್ಲಿ ಏನಾಗಿರುತ್ತೆ, ಸ್ಪ್ಲ್ಯಾಂಕ್ನಿಕ್ ವ್ಯಾಸೋ ಕನ್ಸ್ಟ್ರಕ್ಷನ್ ಆಗಿರುತ್ತೆ. ಸ್ಪ್ಲ್ಯಾಂಕ್ನಿಕ್ ಅಂದರೆ ಏನು, ಯಾವ ಈ ಜಿ ಐ ಟಿಗೆ ಬ್ಲಡ್ ಸಪ್ಲೈ ಮಾಡುವಂತಹ ಯಾವ ವೆಸಲ್ಸ್ ಇದ್ದಾವೆ ಅಥವಾ ರಕ್ತನಾಳಗಳಿದ್ದಾವೆ, ಅವು ಕುಂಚ ಸ ಕುಂಟಿ ಅಂದರೆ ಸಂಕುಚಿತವಾಗಿರ್ತವೆ, ಅಂದರೆ ಅಂದರೆ ಕನ್ಸ್ಟ್ರಿಕ್ಷನ್ ಆಗಿರುತ್ತವೆ. ಆಗ ಕನ್ಸ್ಟ್ರಿಕ್ಷನ್ ಆಗಿರೋದ್ರಿಂದ ಏನಾಗುತ್ತೆ? ಬ್ಲಡ್ ಸಪ್ಲೈ ಸರಿಯಾಗಿ ಆಗೋದಿಲ್ಲ. ಬ್ಲಡ್ ಸಪ್ಲೈ ಆಗಲಿಲ್ಲ ಅಂದರೆ ಅಬ್ಸಾರ್ಪ್ಷನ್ ಆಗೋದಿಲ್ಲ, ಸರಿನಾ? ಸೊ ಇದನ್ನು ನಾವು ಒಂದು ವಿಷಯವನ್ನು ಜ್ಞಾಪಕ ಇಟ್ಕೋಬೇಕು. ಎಕ್ಸಾಂಪಲ್ಸ್ ಏನಂತಂದರೆ ಪ್ರೋಕೇನಮೈಡ್ ಮತ್ತು ಹೈಡ್ರೋಕ್ಲೋರೋಥೈಸೈಡ್. ಪ್ರೋಕೇನಮೈಡ್ ಮತ್ತು ಹೈಡ್ರೋಕ್ಲೋರೋಥೈಸೈಡ್ ಈ ಎರಡು ಔಷಧಗಳು ಅಬ್ಸಾರ್ಪ್ಷನ್ನು ಕಡಿಮೆ ಆಗುತ್ತೆ ಅಂತೇಳಿ ನಾವು ಈ ಪುಸ್ತಕಗಳಲ್ಲಿ ನಾವು ಓದ್ಬೋದಾಗಿದೆ. ಆಮೇಲೆ ವಾಲ್ಯೂಮ್ ಆಫ್ ಡಿಸ್ಟ್ರಿಬ್ಯೂಷನ್ ಏನಿರುತ್ತೆ ಅದು ಕೂಡ ತುಂಬ ಜಾಸ್ತಿ ಆಗುತ್ತೆ, ಸರಿನಾ? ವಾಲ್ಯೂಮ್ ಆಫ್ ಡಿಸ್ಟ್ರಿಬ್ಯೂಷನ್ ಅಂದರೆ ಈ ಒಂದು ರಕ್ತಕ್ಕೆ ಔಷಧ ಏರೋದಿಲ್ಲ, ಸರಿನಾ? ಏರೋದು ಬಿಟ್ಟು ಅದೇನು ಮಾಡಿರುತ್ತೆ, ಎಲ್ಲ ಈ ಒಂದು ಪೆರಿಫೆರಲ್ ಫ್ಲೂಯಿಡ್ಸ್ ಅಂತ ಏನಿರುತ್ತೆ, ಅಂದರೆ ಎಕ್ಸ್ಟ್ರಾ ಸೆಲ್ಯುಲರ್ ಫ್ಲೂಯಿಡ್ಸ್ ಇರುತ್ತೆ, ಅಲ್ಲಿ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಅಂದರೆ ಏನಾಗಿರುತ್ತೆ, ಈಗ ಹಾರ್ಟ್ ಫೇಲ್ಯೂರ್ ಆದರೆ ನಮ್ಮ ಬಾಡಿ ಪೂರ್ತಿನೂ ಊತ ಬಂದಿರುತ್ತೆ. ಊತ ಏನಕ್ಕೆ ಬಂದಿರುತ್ತೆ ಅಂದರೆ ಫ್ಲೂಯಿಡ್ ಅಂದರೆ ಏನು ನೀರಿನ ಅಂಶ ಎಲ್ಲ ಜೀವಕೋಶಗಳಲ್ಲಿನೂ ಸೇರ್ಕೊಂಡ್ಬಿಟ್ಟಿರುತ್ತೆ. ಸೇರ್ಕೊಂಬಿಟ್ಟಾಗ ಈ ಔಷಧಗಳು ಸರಿಯಾಗಿ ಸರಿಯಾಗಿ ಅದು ಎಲ್ಲ ಕಡೆಗೂ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ, ಆದರೆ ರಕ್ತದಲ್ಲಿ ಮಾತ್ರನೇ ಇರೋದಿಲ್ಲ, ಸರಿನಾ? ಸೊ ಹೀಗಾದಾಗ ಹೀಗಾದಾಗ ಎಲ್ಲಿ ಈ ಔಷಧ ಕೆಲಸ ಮಾಡಬೇಕು ಅಲ್ಲಿ ಮಾಡೋದಿಲ್ಲ. ಆಮೇಲೆ ಡಿಶ್ ಡಿಕ್ರೀಸ್ಡ್ ಟಿಶ್ಯೂ ಪರ್ಫ್ಯೂಷನ್ ಆಗುತ್ತೆ, ಸರಿನಾ? ಟಿಶ್ಯೂ ಪರ್ಫ್ಯೂಷನ್ ಏನಿದೆ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಹೀಗಾದಾಗ ಎಗೈನು ಅವಾಗೇನಾಗುತ್ತೆ, ನಾವು ಲೋಡಿಂಗ್ ಡೋಸ್ ಆಫ್ the ಡ್ರಗ್ನ ನಾವು ಕಡಿಮೆ ಮಾಡಬೇಕಾಗತ್ತೆ, ಸರಿನಾ? Loading dose of the drug need to be reduced. Example ಯಾವುದು? ಲಿಡೋಕೇನ್ ಮತ್ತು ಪ್ರೋಕೇನಮೈಡ್. ಈ ಎರಡು ಔಷಧಗಳ ಒಂದು ಏನಿದೆ ಲೋಡಿಂಗ್ ಡೋಸ್ನ ನಾವು ಕಡಿಮೆ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಡಿಸ್ಟ್ರಿಬ್ಯೂಷನ್ನು ಅದು ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಏನು ಆ ಬಾಡಿನಲ್ಲಿ ನೀವೇನಾದರೂ ಔಷಧ ಕೊಟ್ಬಿಟ್ರೆ ಅದು ಕಂಟಿನ್ಯೂಸ್ ಆಗಿ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಹೀಗಾಗಿ ನಾವು ಒಂದಿಷ್ಟು ಬೇರೆ ವಿಷಯವನ್ನು ನಾವು ಜ್ಞಾಪಕ ಇಟ್ಕೋಬೇಕು. ಏನಂದರೆ ಈ ಹಾರ್ಟ್ ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ ಅಂದರೆ ಎಲ್ಲ ಫಾರ್ಮಕೋಕೈನೆಟಿಕ್ ಪ್ಯಾರಾಮೀಟರ್ಸ್ ಕೂಡ ಬದಲಾವಣೆ ಹೊಂದುವಂತಹ ಒಂದು ಸಂದರ್ಭ ಇರುತ್ತೆ. ಆಮೇಲೆ ಇನ್ನೂ ಒಂದು ಏನು ವಿಷಯ ಅಂತಂದರೆ ಈ ಔಷಧಗಳು ಎಲಿಮಿನೇಷನ್ ಕೂಡ ಕಡಿಮೆ ಆಗುತ್ತೆ, ಸರಿನಾ? ಈ ಬ್ಲಡ್ ಏನಿದೆ, ಈ ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ಕಡಿಮೆ ಆಗುತ್ತೆ ಅದೇ ಥರ ಅದೇ ಥರ ಏನಾಗುತ್ತೆ, perfusion of the perfusion of the tissue perfusion ಕಡಿಮೆ ಆಗುತ್ತೆ. ಅದೇ ಥರ ಲಿವರ್ಗೂ ಕೂಡ ಅಲ್ಲಿ ಅದೇ ಥರ ಲಿವರ್ಗೂ ಕೂಡ ಬ್ಲಡ್ ಹೋಗೋದು ಕಡಿಮೆ ಆಗುತ್ತೆ. ಹೀಗಾದಾಗ ಏನಾಗುತ್ತೆ, ಎಲಿಮಿನೇಷನ್ ಕೂಡ, ಅಂದರೆ ಡ್ರಗ್ ಎಲಿಮಿನೇಷನ್ ಕೂಡ ಕಡಿಮೆ ಆಗುತ್ತೆ, ಸರಿನಾ? ಆಮೇಲೆ ಅದೇ ಥರ ನಿಮಗೆ ಈ ಕಿಡ್ನಿ ಕೂಡ, ಕಿಡ್ನಿ ಫಂಕ್ಷನ್ಸ್ ಕೂಡ ಕಡಿಮೆ ಆಗುತ್ತೆ, ಗ್ಲಾಮರುಲರ್ ಫಿಲ್ಟ್ರೇಷನ್ ಕಡಿಮೆ ಆಗುತ್ತೆ, ಆಮೇಲೆ ಟ್ಯೂಬ್ಯುಲರ್ ರೀಅಬ್ಸಾರ್ಪ್ಷನ್ ಜಾಸ್ತಿ ಆಗುತ್ತೆ, ಸರಿನಾ? ಈ ಥರ ಎಲ್ಲ ಒಂದು ಕಾರಣಗಳಿಂದ ಏನಾಗುತ್ತೆ, ಈ ಔಷಧ ನಮ್ಮ ಬಾಡಿಯನ್ನು ಬಿಟ್ಟು ಹೋಗೋದು ಕಡಿಮೆ ಆಗುತ್ತೆ, ಸರಿನಾ? ಸೊ ಎಕ್ಸಾಂಪಲ್ ಅಗೇನ್ ಲಿಡೋಕೈನು, ಪ್ರೋಕೈನಮೈಡು, ಥಿಯೋಫೈಲಿನು ಇವೆಲ್ಲನೂ ಈ ಹಾರ್ಟ್ ಸರಿಯಾಗಿ ಯಾವಾಗ ಕೆಲಸ ಮಾಡ್ತಾ ಇರಲ್ಲ ಆಗ ಅವು ಏನು ಮಾಡ್ತವೆ, ನಮ್ಮ ದೇಹವನ್ನು ಈ ಔಷಧ ಬಿಟ್ಟೋಗೋದು ಕೂಡ ಕಡಿಮೆ ಆಗುತ್ತೆ. ಯಾಕಂದರೆ ಟಿಶ್ಯೂ ಪರ್ಫ್ಯೂಷನ್ ಕಡಿಮೆ ಆಗುತ್ತೆ. ಅದೇ ಥರ ಕಿಡ್ನಿಗೆ ಬ್ಲಡ್ ಸಪ್ಲೈ ಕೂಡ ಸರಿಯಾಗಿ ಆಗೋದಿಲ್ಲ, ಗ್ಲಾಮರುಲರ್ ಫಿಲ್ಟ್ರೇಷನ್ ಕಡಿಮೆ ಆಗುತ್ತೆ, ಟ್ಯೂಬುಲರ್ ರೀಅಬ್ಸಾರ್ಪ್ಷನ್ ಜಾಸ್ತಿ ಆಗುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ, ಆಮೇಲೆ ಎಕ್ಸ್ಟ್ರಾ ಸೆಲ್ಯುಲರ್ ಫ್ಲೂಯಿಡ್ ಜಾಸ್ತಿ ಇರೋದ್ರಿಂದ ಡ್ರಗ್ ಡಿಸ್ಟ್ರಿಬ್ಯೂಷನ್ ಜಾಸ್ತಿ ಆಗುತ್ತೆ, ಅಕ್ಯುಮುಲೇಷನ್ ಜಾಸ್ತಿ ಆಗುತ್ತೆ, ಆಮೇಲೆ ಅಬ್ಸಾರ್ಪ್ಷನ್ನು ಸರಿಯಾಗಿ ಆಗೋದಿಲ್ಲ, ಸರಿನಾ? ಸೊ ಈ ಎಲ್ಲ ಕಾರಣಗಳಿಂದ ಭಾಳಷ್ಟು ವ್ಯತ್ಯಾಸಗಳು ಆಗ್ತವೆ. ಅದೇ ಥರ ನೀವು ಒಂದು ಲೆಕ್ಕ ಹಾಕ್ಕೊಂಡ್ರೆ sensitivity to the drug also changes, ಸರಿನಾ? ಈಗ ಈ ಹಾರ್ಟು ಫೇಲ್ಯೂರ್ ಇದ್ದವ್ರಿಗೆ ಇವಾಗ ಒಂದೊಂದು ಸರಿ ಈಗ ನೋಡಿ ಡಿಜಿಟಾಲಿಸ್ ಅಂತ ನಾವು ಅದು ನಾವು ಹಾರ್ಟ್ ಫೇಲ್ಯೂರ್ಗೆ ಕೊಡೋದು ಟ್ರೀಟ್ಮೆಂಟು. ಅದು ನಾರ್ಮಲ್ ಇರೋರಿಗೆ ನೀವು ಡಿಜಿಟಾಲಿಸ್ ಕೊಟ್ಟರೆ ಅದು ಅಷ್ಟೊಂದು ಎಫೆಕ್ಟಿವ್ ಆಗಿರೋದಿಲ್ಲ. ಆದರೆ ನೀವು ಡಿಜಿಟಾಲಿಸ್ನ ಯಾವಾಗ ಹಾರ್ಟ್ ಫೇಲ್ಯೂರ್ ಇರುತ್ತೆ ಅವ್ರಿಗೆ ನೀವು ಈ ಔಷಧವನ್ನು ಕೊಟ್ಟರೆ ಆಗ ಏನಾಗುತ್ತೆ, ಅದು ಹೆಚ್ಚು ಕೆಲಸ ಮಾಡುತ್ತೆ. ಅಂದರೆ ಈ ಈ ಡಿಜಿಟಾಲಿಸ್ ಎನ್ನುವಂತಹ ಔಷಧದ ಕೆಲಸನೇ ಹಾರ್ಟಿನ ಒಂದು ಎಫಿಷಿಯನ್ಸಿನ ಜಾಸ್ತಿ ಮಾಡೋದು. ಆ ಒಂದು ಕೆಲಸನ ಹೆಚ್ಚು ಎಫಿಷಿಯೆಂಟಾಗಿ ಹಾರ್ಟ್ ಫೇಲ್ಯೂರಲ್ಲಿರೋರು ಮಾತ್ರ ಮಾಡುತ್ತೆ, ಆದರೆ ನಾರ್ಮಲ್ ಇರೋರಲ್ಲಿ ಇದು ಕೆಲಸ ಮಾಡೋಲ್ಲ. ಅಂದರೆ ಬೋತ್ ಅಂದರೆ ಫಾರ್ಮಕೋಡೈನಮಿಕ್ ಪ್ಯಾರಾಮೀಟರ್ ಮತ್ತು ಫಾರ್ಮಕೋಕೈನೆಟಿಕ್ ಪ್ಯಾರಾಮೀಟರ್ ಎರಡೂ ಕೂಡ ಬದಲಾವಣೆ ಆಗುವಂತಹ ಒಂದು ಸಂದರ್ಭ ಇರುತ್ತೆ. ಅಂದರೆ ಯಾವುದೇ ಒಂದು ರೋಗ ಇದ್ದಾಗ ಆ ಔಷಧದ ಗುಣ ಕೂಡ ಬದಲಾವಣೆ ಆಗುತ್ತೆ. ರೋಗದಿಂದ ಔಷಧದ ಗುಣ ಬದಲಾಗುತ್ತೆ, ಔಷಧದ ಗುಣ ಬದಲಾಗೋದ್ರಿಂದ ಅದನ್ನು ಉಪಯೋಗಿಸುವಂತಹ ರೀತಿ ಕೂಡ ಬದಲಾಗಬೇಕು, ಸರಿನಾ? ಸೊ ಫಾರ್ಮಕೋಕೈನೆಟಿಕ್ ಪ್ಯಾರಾಮೀಟರ್ ಬದಲಾದ್ರೂ ನಾವು ಎಚ್ಚರಿಕೆ ವಹಿಸಬೇಕು, ಫಾರ್ಮಕೋ ಡೈನಮಿಕ್ ಪ್ಯಾರಾಮೀಟರ್ನು ಚೇಂಜ್ ಆದ್ರೂ ಆವಾಗಲೂ ನಾವು ಎಚ್ಚರವನ್ನು ವಹಿಸಬೇಕು. ಸೊ ಇದು ಈ ಒಂದು ವಿಷಯವನ್ನು ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಬೇಕಾಗಿತ್ತು. ಸೊ ಕಂಜೆಸ್ಟಿವ್ ಕಾರ್ಡಿಯಾಕ್ ಫೇಲ್ಯೂರ್ ಇದ್ದಾಗ ಔಷಧದ ಗುಣಗಳು ಯಾವ ರೀತಿ ಬದಲಾವಣೆ ಆಗ್ತವೆ ಅಂತ ನಾವು ಕಲ್ತ್ಕೊಂಡ್ವಿ. ಭಾಳ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಎಕ್ಸ್ಟ್ರಾ ಸೆಲ್ಯುಲರ್ ಫ್ಲೂಯಿಡು ಜಾಸ್ತಿ ಆಗೋದ್ರಿಂದ ಡಿಸ್ಟ್ರಿಬ್ಯೂಷನ್ ಜಾಸ್ತಿ ಆಗುತ್ತೆ, ಎಲಿಮಿನೇಷನ್ ಕಡಿಮೆ ಆಗುತ್ತೆ, ರಕ್ತ blood supply to the mucosa ಕಡಿಮೆ ಆಗುತ್ತೆ, ಸ್ಪ್ಲಾಂಕ್ನಿಕ್ ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತೆ. ಅದೇ ಥರ ವಾಲ್ಯೂಮ್ ಆಫ್ ಡಿಸ್ಟ್ರಿಬ್ಯೂಷನ್ ಜಾಸ್ತಿ ಆಗುತ್ತೆ. ರಿಯಾ ರಿಯ ಆಮೇಲೆ ಏನಾಗುತ್ತೆ, ಸೊ ಎಲಿಮಿನೇಷನ್, ಡ್ರಗ್ ಎಲಿಮಿನೇಷನ್ ಕೂಡ ಕಡಿಮೆ ಆಗುತ್ತೆ. ಆಮೇಲೆ drug sensitivity to some particular parts change ಆಗುತ್ತೆ. ಸೊ ಇದು ಫಾರ್ಮಕೋಡೈನಮಿಕ್ ಆ್ಯಂಡ್ ಫಾರ್ಮಕೋಕೈನೆಟಿಕ್ ಎರಡೂ ಪ್ಯಾರಾಮೀಟರ್ಗಳು ಬದಲಾಗ್ತವೆ ಅಂತ ಹೇಳ್ತಾ, ಇವತ್ತು ನಾನು ನೋಡಿದ ಹಾಗೆ ಹೈಯೆಸ್ಟ್ ತೊಂಬತ್ತೈದು ವಿದ್ಯಾರ್ಥಿಗಳು ಅಥವಾ ಈ ಜ್ಞಾನವನ್ನು ಪಡೆಯೋದಕ್ಕೋಸ್ಕರ ನೀವೆಲ್ಲರೂ ಆನ್ಲೈನ್ ಬಂದಿದ್ದೀರಿ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಸೊ ನನ್ನ ಒಂದು ತರಗತಿಗಳು ಹೆಚ್ಚು ಜನಕ್ಕೆ ರೀಚ್ ಆಗ್ತಾಯಿದೆ ಅಂತೇಳಿ ಭಾಳಷ್ಟು ಖುಷಿ ಆಗ್ತಾಯಿದೆ. ಇದೇ ರೀತಿ ನೀವು ಹೆಚ್ಚು ಜನರಿಗೆ ನನ್ನ ಒಂದು ತರಗತಿಗಳನ್ನು ರೀಚ್ ಮಾಡಲಿಕ್ಕೆ ಸಹಾಯ ಮಾಡಿ. ಅದೇ ಥರ ನೀವೆಲ್ಲರೂ ಹೆಚ್ಚು ಜನರಿಗೆ ಹೇಳಿ ಮತ್ತು ಬೇರೆ ಬೇರೆ ಗ್ರೂಪ್ಗಳಿಗೂ ನೀವು ಸಹ ಶೇರ್ ಮಾಡಿ ಮತ್ತು ಈ ಕನ್ನಡ ಫಾರ್ಮಕಾಲಜಿಯನ್ನು ಬೆಳೀಲಿಕ್ಕೆ ಎಲ್ಲರೂ ಸಹಕಾರ ಮಾಡಿ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.